ಲಿಂಗಾಯತ ಗಣತಿಗೆ ಮತ್ತೆ ಧರ್ಮ ಸಂಕಟ ಮುಂದಾಗ್ತಾ ಇದೆ. ಸಮುದಾಯದವರನ್ನ ಗೊಂದಲಕ್ಕೆ ಸಿಲುಕಿಸಿದ ಏಕತಾ ಸಮಾವೇಶ. ಸಮೀಕ್ಷೆಯಲ್ಲಿ ಏನ್ ಬರ್ಸ್ಬೇಕು ಅನ್ನೋದೇ ಇವ್ರಿಗೆ ಗೊಂದಲ. ಈಗ ನಾವ್ ಏನಂತ ಬರ್ಸ್ಬೇಕು ಅನ್ನೋದು ಸಮಸ್ಯೆ. ಹುಬ್ಬಳ್ಳಿಯಲ್ಲಿ ನಿನ್ನೆ ನಡೆದಂತ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಒಂದು ನಿರ್ಧಾರವನ್ನು ಪ್ರಕಟಿಸ್ತಾರೆ ಏನು ಅಂತ ಭಾವಿಸಲಾಗಿತ್ತು. ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದು ಒಂದು ವಿಚಾರವನ್ನು ತಿಳಿಸ್ತಾರೆ ಏನು ಅಂತ. ಧರ್ಮದ ಕಲಂನಲ್ಲಿ ಏನು ಬರ್ಸ್ಬೇಕು, ಸಮಾವೇಶದಲ್ಲೂ ಕೂಡ ಗೊಂದಲ ಎಂತ ಅಂತ ಬರ್ಸೋದು ಅಂತ. ಸಮಾವೇಶದಲ್ಲಿ ಕೂಡ ಬಗೆಹರಿಯದ ಧರ್ಮದ ಗೊಂದಲ. ಹೀಗಾಗಿ ಅವರವರ ವಿವೇಚನೆಗೆ ಬಿಟ್ಟ ಅಖಿಲ ಭಾರತ ವೀರಶೈವ ಮಹಾಸಭಾ ನಿಮ್ ನಿಮ್ಗೆ ಏನೇನ್ ಅನ್ಸುತ್ತೆ ನೀವು ಬರೀರಿ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಿದ್ರೆ ಮತ್ತೆ ಈ ಸಮಾವೇಶ ಯಾಕೆ ಮಾಡಿದ್ರು? ನಿಮ್ಗೆ ಏನೇನ್ ಅನ್ಸುತ್ತೆ ಅದನ್ನ ಬರೀರಿ ಅನ್ನೋದೇ ಆಗಿದ್ರೆ ಈ ಸಮಾವೇಶದ ಅವಶ್ಯಕತೆ ಏನಿತ್ತು ಅನ್ನೋದು ಪ್ರಶ್ನೆ ಆಗಿದೆ. ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಬಹುದು, ಇಲ್ಲ ಅಂತಂದ್ರೆ ನಿಮ್ಮ ವಿವೇಚನೆಗೆ ಹಿಂದೂ ಅಂತನಾರು ಬರ್ಸ್ಕೊಳ್ಳಿ, ಏನಾದ್ರೂ ಬರ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಈ ರೀತಿಯಾಗಿ ಹೇಳಿರೋದು. ಆದ್ರೆ ಜಾತಿ ಕಲಂನಲ್ಲಿ ಮಾತ್ರ ವೀರಶೈವ ಲಿಂಗಾಯತ ಅಂತಾನೇ ಬರ್ಸ್ಬೇಕು ಅಂತ ಹೇಳಿದ್ದಾರೆ. ಉಪಜಾತಿ ಕಲಂನಲ್ಲಿ ತಮ್ಮ ಉಪಜಾತಿ ಯಾವುದು ಅಂತ ಬರ್ಸೋದಕ್ಕೆ ಸಲಹೆ ನೀಡಿದ್ದಾರೆ. ಸಭೆಯಲ್ಲಿ ಮಹಾಸಭಾ ಉಪಾಧ್ಯಕ್ಷ ಈಶ್ವರ ಖಂಡ್ರೆ ಈ ಹೇಳಿಕೆಯನ್ನ ನೀಡಿದ್ದಾರೆ.
ಈ ಸಮೀಕ್ಷೆ ಏನ್ ನಡೀತಾ ಇದೆ, ಇದರಲ್ಲಿ ಇವತ್ತೇನು ಧರ್ಮದ ಕಾಲಂನಲ್ಲಿ ನಾವೆಲ್ಲ ಮುಂದಿನಿಂದ ಮುಂಚೆಯಿಂದನೂ ಹೇಳ್ಕೊಂಡು ಬಂದಿದ್ದೇವೆ. ಇವತ್ತು ಇವತ್ತು ಧರ್ಮದ ಕಾಲಂನಲ್ಲಿ ಇವತ್ತು ವೀರಶೈವ ಲಿಂಗಾಯತ ಅಥವಾ ಇವತ್ತಿಲ್ಲಿರುವಂಥದ್ದು ಏನು ತಮ್ಮ ತಮ್ಮ ವಿವೇಚನೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಧರ್ಮದ ಕಾಲಂನಲ್ಲಿ ಹೆಸರನ್ನು ಬರೆಸಬೇಕು, ಬರೆಸಲಿಕ್ಕೆ ಅವಕಾಶ ಇದೆ ಅನ್ನುವಂಥ ಮಾತನ್ನು ನಾನು ಮಹಾಸಭೆಯ ಪರವಾಗಿ ಮತ್ತು ಶಾಮನೂರು ಶಿವಶಂಕರಪ್ಪನವರ ಅಪ್ಪಣೆಯಿಂದ ಅದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತೇನು ನಮ್ಮ ಜಾತಿ ಕಾಲಂ ಇದೆ, ಈ ಜಾತಿ ಕಾಲಂನಲ್ಲಿ ಇವತ್ತು ನಮ್ಮಲ್ಲಿ ಸುಮಾರು ನೂರು ಒಳಪಂಗಡಗಳಿದ್ದಾವೆ. ನೂರು ಜಾತಿಗಳನ್ನು ಒಂದೇ ಕಡೆ ಸೇರಿಸಿ ಜನಸಂಖ್ಯೆ ನಮೂದು ಆಗುತ್ತದೆ. ಹೀಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಈ ಒಂದು ಕಾಲಂನಲ್ಲಿ ಏನು ಕೋಡ್ ಸಂಖ್ಯೆ A one five twenty two ಅಲ್ಲಿ ವೀರಶೈವ ಇದೆ, ಅಥವಾ ಕೋಡ್ ಸಂಖ್ಯೆ ಎಂ ಎಂಬತ್ಮೂರರಲ್ಲಿ ಲಿಂಗಾಯತ್ ಅಂತೇಳಿದೆ. ಹೀಗಾಗಿ ಕಡ್ಡಾಯವಾಗಿ ಜಾತಿಯ ಕಾಲಂನಲ್ಲಿ ವೀರಶೈವ ಅಥವಾ ಲಿಂಗಾಯತ ಬರ್ಸ್ಬೇಕು ಅಂತ ಹೇಳಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತೀರ್ಮಾನ ಇದೆ. ಎಲ್ಲರ ಜೊತೆಯಲ್ಲಿ ಇವತ್ತು ಸ ಚರ್ಚೆ ಮಾಡಿ ಇದನ್ನು ನಾವು ತೀರ್ಮಾನ ಮಾಡಲಾಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ಆತ್ಮೀಯ ಬಂಧುಗಳೇ, ಉಪಜಾತಿ ಕಾಲಂನಲ್ಲಿ ಉಪಜಾತಿನೂ ಇದೆ. ಉಪಜಾತಿ ಕಾಲಂನಲ್ಲಿ ಸುಮಾರು ನೂರು ಒಳಪಂಗಡಗಳಿದ್ದಾವೆ. ನೂರು ಒಳಪಂಗಡಗಳಲ್ಲಿ.